ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಜಿತಾ. ನೋಟೀಸ್ ಕೊಟ್ಟಿರೋದು ಮುಜುಗರ ಆಗಿಲ್ಲ, ಖುಷಿಯಾಗಿದೆ: ಶಾಸಕ ST ಸೋಮಶೇಖರ್. ಇಂದು ಕ್ಷೇತ್ರದ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಶಾಸಕ ST ಸೋಮಶೇಖರ್ ಅವರು ಆಗಮಿಸಿದ್ರು. ನಿನ್ನೆ ನೋಟಿಸ್ ನೀಡಿದ ಹಿನ್ನೆಲೆ ಸುದ್ದಿಗೋಷ್ಠಿ ನಡೆಸಿದ ಶಾಸಕರು ಮೀಡಿಯಾದ ಮುಂದೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಬಿಜೆಪಿ ಶಿಸ್ತು ಸಮಿತಿ ನೋಟಿಸ್ ನೀಡಿದೆ. ನಿನ್ನೆ ಟಿವಿ ಮಾಧ್ಯಮದಲ್ಲಿ ನೋಡಿದೆ. ಬೆಳಿಗ್ಗೆ ಯಾರಿಗೋ ಕರೆ ಮಾಡಿ ಮೊಬೈಲ್ ಮೂಲಕ ನೋಟಿಸ್ ತರಿಸಿ ನೋಡಿದೆ. ಅದರಲ್ಲಿ DKಶಿ ಸಭೆಯಲ್ಲಿ ಭಾಗಿಯಾಗ್ತಾರೆ, ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳಿದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ. ಗಾಂಧಿ ಭಾರತ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ. ನಮ್ಮ ಕ್ಷೇತ್ರದ ವಿಚಾರವಾಗಿ ನಾನು ಸಚಿವರನ್ನ ಭೇಟಿಯಾಗೋದು ಸಾಮಾನ್ಯ. ಬಿಬಿಎಂಪಿ ಬಜೆಟ್ ವಿಚಾರದಲ್ಲಿ ನಮ್ಮ ಪಕ್ಷದ ಯಾವುದೇ ಶಾಸಕರು ಭಾಗಿಯಾಗಿರಲಿಲ್ಲ. ನಾನು ಕ್ಷೇತ್ರದ ಅನುದಾನಕ್ಕಾಗಿ ಸಭೆಗೆ ಹೋದೆ. ಕಾಂಗ್ರೆಸ್ ಪಕ್ಷದ ಸಭೆಗೆ ಹೋಗಿ ಬಿಜೆಪಿಗೆ ಮುಜುಗರ ತರಿಸುವಂತೆ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ. ಕಾಂಗ್ರೆಸ್ ಹೊರತುಪಡಿಸಿ ಸರ್ಕಾರದ ಕಾರ್ಯಕ್ರಮದಲ್ಲಿ ಮಾತ್ರ ಭಾಗಿಯಾಗಿದ್ದೇನೆ. ಇದೆಲ್ಲ ಪಕ್ಷ ವಿರೋಧಿ ಚಟುವಟಿಕೆ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಮಾಡಿದ್ದೇನೆ. 72 ಗಂಟೆಗಳಲ್ಲಿ ಉತ್ತರ ಕೊಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಉತ್ತರ ವಕೀಲರ ಮೂಲಕ ಉತ್ತರ ಕೊಡ್ತೇನೆ. ರಾಜ್ಯಸಭಾ ಚುನಾವಣೆಯಲ್ಲಿ JDSಗೆ ಓಟ್ ಹಾಕು ಅಂದಿದ್ರು, ಆದರೆ ನಾನು ಹಾಕೋದಿಲ್ಲ ಅಂದಿದ್ದೆ. ಹಾಗಾಗಿ ನಾನು JDS ಪಕ್ಷಕ್ಕೆ ಓಟ್ ಹಾಕಿಲ್ಲ. ಈ ಬಗ್ಗೆ ನೇರವಾಗಿ ಶಾಸಕರು KV news Kannada ಜೊತೆ ಮಾತನಾಡಿದ್ದಾರೆ. ಅವ್ರೇನು ಹೇಳಿದ್ದಾರೆ ನೀವೇ ಕೇಳಿ.
ನೋಟೀಸ್ ಕೊಟ್ಟಿದ್ದಾರೆ. ನೋಟೀಸ್ 72 ಗಂಟೆ ಒಳಗಡೆ ನೋಟೀಸು ಆನ್ಸರ್ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ ಬಂದಿದೆ, ಇನ್ನೂ 2 ದಿವಸ ಟೈಮ್ ಇದೆ. ಅದಕ್ಕೆ ಆನ್ಸರ್ ಏನು ಬೇಕೋ ಅದನ್ನು ರೆಡಿ ಮಾಡಿ ಕೊಡ್ತೀನಿ. ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅನುದಾನ ತರ್ತಕ್ಕಂಥ ವಿಚಾರದಲ್ಲಿ ಸನ್ಮಾನ್ಯ DK Shivakumar ಭೇಟಿ ಮಾಡಬೇಕಾಗ್ತದೆ, ಉಪಮುಖ್ಯಮಂತ್ರಿಗಳವರು, ಜೊತೆಗೆ BDA incharge ಅವರೇ, ಕಾರ್ಪೊರೇಷನ್ ಇನ್ಚಾರ್ಜ್ ಅವರೇ, BWSSB incharge ಅವರೇ, ಆಮೇಲೆ ಇದು BMRDA incharge ಅವರೇ. ಅದರಿಂದ ಈ 4 ಏನು ಇನ್ಚಾರ್ಜ್ ಉಪಮುಖ್ಯಮಂತ್ರಿಗಳಿದ್ದಾರೆ ಅದೆಲ್ಲ ಕೂಡ ನನ್ನ ಕ್ಷೇತ್ರಕ್ಕೆ ಬರ್ತಕ್ಕಂಥದ್ದು ಕೂಡ ಇದೆ. ಈಗ ಮಾಗಡಿ ರಸ್ತೆಗೆ ಮೆಟ್ರೋ ಆಗಿತ್ತು. ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಎಲ್ಲರನ್ನೂ ಕೂಡ ಭೇಟಿ ಮಾಡಬೇಕಾಗ್ತದೆ. ಈ BJPಯವ್ರದ್ದು ಏನಂತಂದರೆ ಯಾರನ್ನೂ ಭೇಟಿ ಮಾಡಬಾರ್ದು ಅಂತಕ್ಕಂಥದ್ದು. ಅವ್ರು ಏನೇ ನೋಟಿಸ್ ಕೊಡಲಿ, ಅವ್ರು ಏನೇ ಅಪಪ್ರಚಾರ ಮಾಡಲಿ, ಯಶವಂತಪುರ ಕ್ಷೇತ್ರಕ್ಕೆ ನನಗೆ ಆಯ್ಕೆ ಮಾಡಿದ್ದಾರೆ. ಅದನ್ನು ದೃಷ್ಟಿಲಿ ಇಟ್ಕೊಂಡು ಅವ್ರ ಋಣ ತೀರಿಸ್ತಕ್ಕಂಥ ಕೆಲಸ ಕೂಡ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು. ಈಗ 232 ಕೋಟಿ ರಾಜಕಾಲುವೆ ಕೊಟ್ಟಿದ್ದಾರೆ, 75 ಕೋಟಿ ಮೇಜರ್ ರೋಡ್ಗೆ ಕೊಟ್ಟಿದ್ದಾರೆ. ಈಗ ಪುಟ್ಬಾತದ್ದು 17 ಕೋಟಿ ಕೊಟ್ಟಿದ್ದಾರೆ. ಹಿಂಗೆ ಒಂದಲ್ಲ ಒಂದು ಅಮೌಂಟ್. ಈಗ ಬಡ್ಜೆಟ್ಟು ರೈಲ್ವೆ ಉಪನಗರಕ್ಕೆ ಬರ್ತಕ್ಕಂಥದ್ದಕ್ಕೆ 20 ಕೋಟಿ ಕೊಡಬೇಕು ಅಂತ ಹೇಳಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು 100 ಕೋಟಿ ಅನುದಾನ BM ನಮ್ಮದು ನೂರತ್ತಳ್ಳಿ ಬರೋದ್ರಿಂದ ಎಲ್ಲೆಲ್ಲಿ ಡಾಂಬರಿ UGD Kaveri ಆಗಿದೆ, ಅದನ್ನು ಡಾಂಬರೀಕರಣ ಮಾಡ್ತಕ್ಕಂಥದ್ದಕ್ಕೆ 100 ಕ್ರೋರ್ಸ್ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಅದನ್ನು ಕೂಡ ಒಪ್ಕೊಂಡಿದ್ದಾರೆ. ನನ್ನ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ವಿಚಾರದಲ್ಲಿ ನೋ ಪಾಲಿಟಿಕ್ಸ್. ಬಿಜೆಪಿಯವರ ಹೇಳ್ಕೊಳ್ಳಿ, JDS ಹೇಳ್ಕೊಳ್ಳಿ, ಯಾವನಾರ ಹೇಳ್ಕೊಳ್ಳಿ, ನನಗೆ ಅದು ತಲೆ ಇಲ್ಲ. ನನ್ನ ಕ್ಷೇತ್ರಕ್ಕೆ ಅನುದಾನ ತರಬೇಕು, ನನ್ನ ಕ್ಷೇತ್ರ ಡೆವಲಪ್ಮೆಂಟ್ ಮಾಡಬೇಕು, ಅಷ್ಟೇ ನನ್ನ ಮೈಂಡಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಸೂಕ್ತ ರೀತಿಯಲ್ಲಿ ಆನ್ಸರ್ ಕೊಡ್ತೀನಿ.